ಗಣಪದೇವ ಶರಣು ಬಂದೆ ನಿನ್ನ ಪಾದದಡಿಯಲಿ, ವಿಘ್ನರಾಜ ನಿನ್ನ ನಾಮ ದುರಿತವನ್ನು ಅಳಿಸಲಿ. ಗಣಪದೇವ ಶರಣು ಬಂದೆ ನಿನ್ನ ಪಾದದಡಿಯಲಿ, ವಿಘ್ನರಾಜ ನಿನ್ನ ನಾಮ ದುರಿತವನ್ನು ಅಳಿಸಲಿ. ಭಕ್ತ ಜನರ ಮೊರೆಯ ಕೇಳಿ ಪೊರೆವೆ ಕರುಣೆಯಿಂದಲೇ, ಶಕ್ತಿ ನೀಡು ಬಾಳದೋಣಿ ಸುಗಮವಾಗಿ ಸಾಗಲಿ, ಸುಗಮವಾಗಿ ಸಾಗಲಿ, ಸುಗಮವಾಗಿ ಸಾಗಲಿ. ಗಣಪದೇವ ಶರಣು ಬಂದೆ ನಿನ್ನ ಪಾದದಡಿಯಲಿ. ಏಕದಂತ ಪರಮಶಾಂತ ಬೆನಕನಾಗ ಕಂಕಣ ವಂದಿಸುವೆನು ಭಕ್ತಿಯಿಂದ ನಮೋ ಗೌರಿ ನಂದನ, ನಮೋ ಗೌರಿ ನಂದನ, ನಮೋ ಗೌರಿ ನಂದನ. ಆದಿಮೂಲ ವಿಘ್ನಹರಣ ವಿಜಯಶೀಲ ಗಜಾನನ ಸಿದ್ಧಹಸ್ತನಾದಾತೀತ ನಮೋ ನಮೋ ನಿರಂಜನ, ನಮೋ ನಮೋ ನಿರಂಜನ, ನಮೋ ನಮೋ ನಿರಂಜನ. ಗಣಪದೇವ ಶರಣು ಬಂದೆ ನಿನ್ನ ಪಾದದಡಿಯಲಿ, ವಿಘ್ನರಾಜ ನಿನ್ನ ನಾಮ ದುರಿತವನ್ನು ಅಳಿಸಲಿ, ದುರಿತವನ್ನು ಅಳಿಸಲಿ, ದುರಿತವನ್ನು ಅಳಿಸಲಿ. ಗಣಪದೇವ ಶರಣು ಬಂದೆ ನಿನ್ನ ಪಾದದಡಿಯಲಿ.